ಇದು ಮೆಣಸಿಗನಹಳ್ಳಿ ಗ್ರಾಮ, ಬೋಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸಂಬಂಧಪಟ್ಟ ರಸ್ತೆ. ಇದರ ಬಗ್ಗೆ ಯಾವ ಅಧಿಕಾರಿಗಳು, ಗ್ರಾಮ ಪಂಚಾಯತಿ ಸದಸ್ಯರುಗಳು ಯಾರೂ ಬಂದು ಪರಿಶೀಲನೆ ಮಾಡ್ತಾ ಇಲ್ಲ.
ramanagara ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಬೂಹಳ್ಳಿ ಗ್ರಾಮ ಪಂಚಾಯತಿಗೆ ಸೇರಿದಂಥ ಗ್ರಾಮ ಮೆಣಸಿಗನಹಳ್ಳಿ. ಈ ಮೆಣಸಿಗನಹಳ್ಳಿ ಗ್ರಾಮದ ರಸ್ತೆಗಳು ಅಥವಾ ಕೆಸರಿನ ಗದ್ದೆಗಳು ತಿಳಿಯದಂತಾಗಿದೆ. ಹೌದು ಸ್ನೇಹಿತರೆ, ಸ್ಥಳೀಯರ ಪ್ರಕಾರ ಸುಮಾರು 15 ವರ್ಷವಾದರೂ ಕೂಡ ಈ ಗ್ರಾಮದ ರಸ್ತೆಗಳು ರಸ್ತೆಗಳಾಗಿರದೆ ಹಳ್ಳ ಕೊಳ್ಳಗಳಿಂದಲೇ ತುಂಬಿದ್ದು, ಮಳೆಗಾಲದಲ್ಲಿ ನೀರು ತುಂಬಿಕೊಂಡು ಓಡಾಡಲು ಆಗ್ತಾ ಇಲ್ಲ ಎನ್ನುವಂಥದ್ದು ಈ ಗ್ರಾಮದ ಸದಸ್ಯರ ಅಥವಾ ಗ್ರಾಮಸ್ಥರ ಅಳಲಿಗೆ ಕಾರಣವಾಗಿದೆ. ಇಷ್ಟಾದರೂ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಒಮ್ಮೆಯಾದರೂ ಇದನ್ನು ಸರಿಪಡಿಸುವಂತ ಕೆಲಸ ಮಾಡಲೇ ಇಲ್ಲ ಎನ್ನುವಂಥದ್ದು ಗ್ರಾಮಸ್ಥರ ಮಾತು.
ಕಾವಲಿ ಆಗಲಿಲ್ಲ, ರೋಡ್ ಆಗಲಿಲ್ಲ. 15 ವರ್ಷದಿಂದ ಹಿಂಗೆ ಅನುಭವಿಸ್ತಾ ಇದ್ದೀವಿ.
ಹಾಂ.
ಪಂಚಾಯತಿಯವ್ರಿಗೆ ಹೇಳಿದ್ರೆ ಮಣ್ಣು ಹೊಡೆಸ್ತೀವಿ ಅಂತಾರೆ, ಮಣ್ಣು ಹೊಡ್ಸಲ್ಲ. ನಂಬರ್ಗಳು ಊರಲ್ಲಿ ನಂಬರ್ ಆಗಿರೋರು ಪಂಚಾಯತಿ ಕಡೆ ಏನು ನೋಡಲ್ರು. ಹೇಳ್ದಾಗ ಆಯಿತು ಮಾಡ್ತೀವಿ ಅಂತಾರೆ, ತಿರ್ಗೂ ಯಾರೂ ನೋಡಲ್ರು.
ಈಗ ನೀವು ಈ ಪಂಚಾಯತಿ ಅವ್ರಿಗೆ ಈ ಗೆದ್ದಿರೋ ಚುನಾಯಿತ ಪ್ರತಿನಿಧಿಗಳು.
ಹೇಳಾಯ್ತು, ಮಣ್ಣು ಹೊಡೆಸ್ತೀವಿ ರೋಡ್ಗೆ ಗುಂಡಿಗೆಲ್ಲ ಅಂತಾರೆ.
ಹಾಂ
ಮಳೆ ನೀರೆಲ್ಲ ಇದಾಗಲಿ ಅಂತಾರೆ, ತಿರ್ಗಾ ಬರೋಲ್ರು. ಆಮೇಲೆ ಫೋಟೋ ತೆಗ್ದು ಮೊಬೈಲಲ್ಲಿ ವಿಡಿಯೋ ಮಾಡಿ ಎಲ್ಲ ಕಳ್ಸೋರು ಪಂಚಾಯತಿಗೆಲ್ಲ.
ಹಾಂ ಹಾಂ
ಏನು ಮಾಡಿದ್ರು ಹಂಗೆ
ಸೊಪ್ಪು ನಾವು ದನ ಕರ ಮಡಗಿದೀವಿ, ಏನ್ ಮಾಡೋಕ್ಕೂ ಆಗೋದಿಲ್ಲ.
ಹಾಂ
ಇದು
ಏನು ಮಾಡೋಕ್ಕೂ
ಹಾಂ
ಸೊಪ್ಪೆಲ್ಲ ಕೂತ್ ಕೂತ್ ಹಾಕಿ ಹಾಸ್ಕ್ ಹಾಕ್ತೀವಿ ಪೇಸ್ಟ್ ಮಾಡಿ.
ಹಿಂಸೆ. ಮಳೆ ಹೋದಾಗಂತೂ ಹೋಗು ಬರೋಕೆ ಹಿಂಸೆ.
ವರ್ಷ 15 ವರ್ಷ ನಿಂಗೆ ಬಿದ್ದದು, ಯಾರು ಕೇಳಿ ಮಾಡೋರೇ ದಿಕ್ಕಿಲ್ಲ.
ಹಾಂ
ಅದು ಎಲ್ಲರೂ ಯಾರು ನನಗೆ ನನಗೇನಂದ್ರೆ ಹೊರ್ತು ಎಲ್ಲ
ಹ್ಞೂ
ಆ ಓಟ್ ಕೇಳೋಕ್ ಬಂದಾಗ
ಓಟ್ನವ್ರು ಕೇಳಕ್ ಬಂದಾಗೆಲ್ಲ ಹೇಳ್ತೀವಿ ನಾವೇ, ನೋಡಿ
ಹಾಂ.
ಹೇಳ್ದಾಗ ಹ್ಞೂ ಅಂತಾರೆ, ಮಾಡ್ಕೊಡ್ತೀವಿ ಅಂತಾರೆ.
ಮತ್ತೆ ಇದು ಮಾಡ್ತೀವಿ ವರ್ಷ ಈಗ ಮಾಡ್ತೀವಿ, ಮಾರ್ಕ್ಸ್ಗೆ ಹೋದಾಗ ತಿರ್ಗಿ ಮಾಡ್ತೀವಿ ಮಾಡ್ತೀವಿ ಅಂತಾರೆ ಹೊರ್ತು ತಿರ್ಗಿ ಯಾರು ಮಾಡಲ್ಲ.
ಮಾಮೂಲಿ ಎಲ್ಲ ಆದ್ಮೇಲೆ ಮಾಮೂಲಿ
ಆಗ ಗಂಟೆ ಅಷ್ಟೇ, ತಿರ್ಗಿ ಅದೇ ಸ್ಥಿತಿ.
ಎಷ್ಟು ಮನೆಗಳವೆ ಈ ಕಡೆಗೆ ಈ ಬೀದಿಲಿ?
ಇಷ್ಟೇ ಇಲ್ಲಿಂದ ಇಷ್ಟು.
ಒಂದು 10-15 ಮನೆ ಅವ?
ಹಾಂ ಅವೇ.